ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಅಂಗರೇಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಂಗರೇಕನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ ಹಾಗೂ ಗ್ರಾಮ ಪಂಚಾಯಿತಿಯ ಸಹಕಾರದಿಂದ ಅಂಗರೇಕನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಲಾಯಿತು. ಅಂಗರೇಕನಹಳ್ಳಿ ಗ್ರಾಮದ ಜನತೆಯ ಬಹುಬೇಡಿಕೆಯ ಶುದ್ಧ ಕುಡಿಯುವ ನೀರಿನ ಘಟಕ ಕಳೆದ 12 ವರ್ಷಗಳಿಂದ ಯಾವುದೇ ಜನಪ್ರತಿನಿಧಿಗಳ ಅಸಹಕಾರದಿಂದ ನಿರ್ಮಾಣವಾಗಿರುವುದಿಲ್ಲ. ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಿಗೆ ಹಾಗೂ ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ನಿಟ್ಟಿನಲ್ಲಿ ಎಲ್ಲ ಜನಪ್ರತಿನಿಧಿಗಳು ವಿಫಲರಾಗಿದ್ದರು. ಅಂಗರೇಕನಹಳ್ಳಿ ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನದಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲದಿದ್ದುದು ದುರದೃಷ್ಟಕರ. ಆದರೆ ಇಂದು ಶ್ರೀ ಮಂಜುನಾಥನ ಆಶೀರ್ವಾದ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಸಹಕಾರದಿಂದ ಅಂಗರೇಕನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಾಣ ಮಾಡಲಾಗಿದೆ. ಈ ಘಟಕವು ಅತ್ಯುನ್ನತ ಶುದ್ಧೀಕರಿಸಿದ ನೀರನ್ನು ನೀಡುತ್ತದೆ. ಈ ಘಟಕದ ನಿರ್ವಹಣೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘವು ಮಾಡುತ್ತದೆ. ಇಂದು ಈ ಘಟಕವನ್ನು ನಾನು ಸೇರಿದಂತೆ ಸಂಘದ ನಿರ್ದೇಶಕರಾದ ಪ್ರಶಾಂತ್ ರವರು ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಧಿಕಾರಿ ಧನಂಜಯರವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಭವಾನಿ ರಾಘವೇಂದ್ರ, ಮುರಳೀಧರ, ಶ್ರೀ ಲಕ್ಷ್ಮೀರಾಜು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಪೂರ್ಣಿಮಾ ಹಾಗೂ ಗ್ರಾಮದ ಹಿರಿಯರಾದ ಅಂಜನಪ್ಪರವರು, ಬಚ್ಚರೆಡ್ಡಿರವರು, ಮುನಿಯವರ ಮುನಿಕೃಷ್ಣ, ನಂಜೇಗೌಡ, ಆಂಜನೇಯ ರೆಡ್ಡಿ, ಅಂಬರೀಶ್, ಚೆನ್ನಕೇಶವ, ಪುಷ್ಪಮ್ಮ, ವಿಮಲಮ್ಮ ರವರು ಮತ್ತು ಶ್ರೀ ಕ್ಷೇತ್ರದ ಅಧಿಕಾರಿಗಳಾದ ಗುರುಮೂರ್ತಿ, ಪ್ರಸನ್ನ, ಚಲಪತಿ ಹಾಗೂ ಗ್ರಾಮಸ್ಥರೆಲ್ಲರೂ ಪಾಲ್ಗೊಂಡಿದ್ದರು.
ಡೆಸ್ಕ್ ನಂಬರ್ ಕೂಡ ಇರುತ್ತೆ ಅದರಲ್ಲಿ, ಹೆಲ್ಪ್ಲೈನ್ ಯೋಜನಾಧಿಕಾರ ನಂಬರ್ ಕೂಡ ಇರುತ್ತೆ. ಏನು ಸಮಸ್ಯೆಗಳು ಬಂದು ಕೂಡ ತಕ್ಷಣ ನಮಗೆ ತಿಳಿಸ್ಬೋದು, ನಾವು ಅದಕ್ಕೆ ತಕ್ಷಣ ರೆಸ್ಪಾನ್ಸ್ ಕೊಡ್ತೀವಿ. ಸಮಸ್ಯೆಗಳು ಬರಲಿಕ್ಕೆ ನಾವು ಅವಕಾಶನ ಕೊಡೋದಿಲ್ಲ, ಬಂದರೆ ನಾವು ಅದಕ್ಕೆ ತಕ್ಷಣ ಸ್ಪಂದನೆ ಮಾಡುವಂತಹ ಕೆಲಸವನ್ನು ಖಂಡಿತವಾಗಿ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಈ ಘಟಕ ಆದ ನಂತರದಲ್ಲಿ ಇಲ್ಲಿ ಗುಂಡವಕ್ಕಿಯಲ್ಲಿ ಕೂಡ ಒಂದು ಡಿಮಾಂಡ್ ಬಂದಿದೆ, ಅಲ್ಲಿ ಕೂಡ ನಾವು ಅದನ್ನೊಂದು ಮಾಡಲಿಕ್ಕೆ ಈಗಾಗಲೇ ಪ್ರಪೋಸಲ್ ಕಳಿಸ್ಕೊಟ್ಟಿದ್ದೇವೆ. ಏಪ್ರಿಲ್ ಅಲ್ಲಿ ಮಾಡ್ತೀವಿ. ನಮ್ಮ ರವೀಣ ಅವ್ರದ್ದು ಇದೆಲ್ಲ ತುಂಬಾ ಇದಿತ್ತು, ಏನಂತ ಚೆನ್ನಾಗಿ ಕಾರ್ಯಕ್ರಮ ಮಾಡುವ ಸರ್ ಅಂತ ಹೇಳಿದ್ರು. ಆದರೆ ನಮ್ಮ ಸಂಸ್ಥೆ ನಿಯಮ ಪ್ರಕಾರ ಈ ವರ್ಷ ಆದ ಪ್ಲಾನ್ಗಳನ್ನು ಈ ವರ್ಷನೇ ನಾವು ಜನರಿಗೆ ಬಿಟ್ಕೊಡ್ಬೇಕು ಅನ್ನೋಂಥ ಇರೋದ್ರಿಂದ ಇವತ್ತು ಸಿಂಪಲ್ ಆಗಿ ನಮ್ಮ ಪ್ರಕಾರ ನಮ್ಗೆ ಇಷ್ಟೇ ಸಾಕು, ನಮ್ಗೆ ಬೇರೆ ಏನು ದೊಡ್ಡದಾಗಿ ಇದಿಲ್ಲ. ಆದರೆ ನಿಮ್ಮ ಆಸೆಗೆ ನಾವು ಆಶಯಕ್ಕೆ ಯಾವತ್ತೂ ಕೂಡ ಅಡ್ಡಿ ಬರೋದಿಲ್ಲ. ಮುಂದಕ್ಕೆ ನೀವೇನೋ ಮಾಡದಿದ್ರೆ ನಾವು ಅದಕ್ಕೆ ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳಿ ನಾವು ಮಾತನ್ನು ಹೇಳ್ತಾ, ಎಲ್ಲರೂ ನೀರನ್ನು ತಿಳ್ಕೊಳ್ಳಿ, ಪಕ್ಕದ ಊರಿನವರಿಗೆ ಅಥವಾ ನಿಮ್ಮ ಗುರುತಿನವ್ರು ಎಲ್ರಿಗೂ ಇದನ್ನು ತಿಳಿಸಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉಪಯೋಗ ಮಾಡ್ಕೊಳ್ಬೇಕು. ಜೊತೆಗೆ ಘಟಕ ಒಂದು ಉಳಿಬೇಕಂದ್ರೆ ಅದು ನಿರ್ವಹಣೆ ಆಗ್ಬೇಕಂದ್ರೆ ಅದಕ್ಕೊಂದು ಮಿನಿಮಮ್ ಇಷ್ಟು ತಿಂಗಳಿಗೆ 18,000.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಇವತ್ತು ಅಂಗರೇಕನಹಳ್ಳಿ ಗ್ರಾಮವನ್ನ ಗುರುತಿಸಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನಂತಂದ್ರೆ ಇವತ್ತು ನಮಗೆ ನೀರು ನೋಡ್ತಾ ಇದ್ದೀರಾ, ಅಂತರ್ಜಲ ಒಳಗಡೆ ಭೂಮಿ ಒಳಗಡೆ ಸುಮಾರು 1200 1500 ಅಡಿಗೆ ಹೋಗಿದೆ. ಆಮೇಲೆ ನಮಗೆ ಬೆಂಗಳೂರಿನ ಕೊಳಚೆ ನೀರು ಬರ್ತಾ ಇದೆ. ಇವತ್ತು ಕೆರೆಗಳು ತುಂಬಾ ಎಲ್ಲ ಕೊಳಚೆ ನೀರು ಬಿಟ್ಟಿರೋದ್ರಿಂದ ಅಂತರ್ಜಲ ವೃದ್ಧಿ ಆಗ್ತಾ ಇದೆ.
ಆರೋಗ್ಯದ ಸಮಸ್ಯೆ.
ಹಾಗೆ ಆರೋಗ್ಯದ ಸಮಸ್ಯೆ ಕೂಡ ಉಂಟಾಗ್ತಾ ಇದೆ. ಯಾಕಂದ್ರೆ ಮುಂಚೆ ಎಲ್ಲ ನಾವೆಲ್ಲ ಬೋರ್ವೆಲ್ ಬಾವಿ ನೀರನ್ನ ಕುಡಿತಿದ್ದಂತ ಜನ. ಇವತ್ತೇನಾಗಿದೆ, ಮಕ್ಕಳ ಆರೋಗ್ಯ ಮತ್ತು ನಮ್ಮ ಆರೋಗ್ಯವನ್ನ ಗಮನದಲ್ಲಿಟ್ಕೊಂಡು, ಇವತ್ತು ಮಕ್ಕಳ ಬೆಳವಣಿಗೆಯನ್ನ ಗಮನದಲ್ಲಿಟ್ಕೊಂಡು ಶುದ್ಧ ನೀರನ್ನ ನಾವು ಕೊಡ್ಬೇಕಾಗಿರೋಂಥ ಅಗತ್ಯತೆ ಇದೆ. ಆದ್ರೆ ಕಳೆದ 12 ವರ್ಷಗಳಲ್ಲಿ ಸಣ್ಣ ಪುಟ್ಟ ಗ್ರಾಮಗಳಲ್ಲಿ, ಅಂದ್ರೆ ನಮ್ಮ ಪಕ್ಕದ ಗ್ರಾಮಗಳಲ್ಲಿ ಕಡಿಮೆ ಜನಸಂಖ್ಯೆ ಇರತಕ್ಕಂಥ ಗ್ರಾಮಗಳಲ್ಲಿ ಶುದ್ಧ ನೀರಿನ ಘಟಕವನ್ನ ಮಾಡಿದ್ದಾರೆ. ಆದ್ರೆ ನಮ್ಮ ಗ್ರಾಮದಲ್ಲಿ ಮಾಡಿರ್ಲಿಲ್ಲ. ಸುಮಾರು ಹಿಂದೆ ಬಂದಿರತಕ್ಕಂಥ ಶಾಸಕರು, ಸಂಸದರನ್ನ, ಜಿಲ್ಲಾ ಪಂಚಾಯತಿ ಸದಸ್ಯರನ್ನ ಎಲ್ಲರನ್ನ ಅಪ್ರೋಚ್ ಮಾಡಿದ್ರು ಕೂಡ ಯಾರು ಕೂಡ ನಮ್ಮ ಗ್ರಾಮಕ್ಕೆ ಆ ಒಂದು ಕಾರ್ಯವನ್ನ ಮಾಡಲಿಕ್ಕೆ ಮುಂದೆ ಬಂದಿರಲಿಲ್ಲ. ಹೀಗಾಗಿ ನಮಗೆ ಬಹುದಿನಗಳ ಬೇಡಿಕೆ ಆಗಿತ್ತು. ಗ್ರಾಮದ ತಾಯಂದ್ರೆಲ್ಲ ಬಹಳ ನೋವಿನಿಂದ ಇವತ್ತು ಮನೆಯಲ್ಲಿ ಅಡಿಗೆ ಮಾಡ್ಬೇಕಾದ್ರೆ ಶುದ್ಧ ನೀರು ಬೇಕು, ಕುಡಿಲಿಕ್ಕೆ ನೀರು ಬೇಕು, ಪಕ್ಕದೂರುಗಳಿಗೆ ಹೋಗಿ ತರ್ತಕ್ಕಂತ ಒಂದು ಸಂಕಷ್ಟ ಇತ್ತು ನಮ್ಗೆ. ಹಾಗಾಗಿ ದಿನ ಆ ಟೈಮ್ಗೆ ಮನೇಲಿ ಇರ್ತಕ್ಕಂಥ ಗಂಡಂದಿರೋ ಇಲ್ಲ ಗಂಡಸರು ಟೈಮ್ಗೆ ತಂದ್ಕೊಡ್ತಾ ಇರ್ಲಿಲ್ಲ ನೀರು, ಅಡಿಗೆ ಮಾಡಕ್ ಆಗ್ತಿರ್ಲಿಲ್ಲ, ಕೂಲಿಯವರು ಬರ್ತಾ ಇದ್ರು, ಕೂಲಿಯವರಿಗೆ ಟೈಮ್ ಸರಿಯಾಗಿ ಊಟ ಕೊಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸಾಕಷ್ಟು ಸಮಸ್ಯೆಗಳನ್ನ ನಮ್ಮ ಗ್ರಾಮದ ನಮ್ಮ ತಾಯಂದ್ರು ಎದುರಿಸಿದ್ರು. ಇವತ್ತು ಆ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಮತ್ತು ಅಂಗರೇಕನಹಳ್ಳಿ ಗ್ರಾಮ ಪಂಚಾಯತಿ ಅದಕ್ಕೆ ಒಂದು ಇತಿ ಆಡಿದೆ ಅಂತ ನಾನು ಭಾವಿಸ್ತೇನೆ. ಏನು ಇವತ್ತು ಮಕ್ಕಳಿಗೆ ನಾವು ಶುದ್ಧ ನೀರನ್ನ ಕೊಡಬೇಕು. ಆ ನೀರನ್ನ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ದೇವರ ಸಹಾಯದಿಂದ ಇವತ್ತು ನಮ್ಮ ಗ್ರಾಮದಲ್ಲಿ ಅದನ್ನ ಮಾಡಿದ್ದೇವೆ ಸರ್ ನಾವು.
ಸರ್, ಈಗ ಶಾಸಕ ಪ್ರದೀಪ್ ಈಶ್ವರ್ ಅವರು ಹಳ್ಳಿಗೆ ಹಳ್ಳಿಗೆ ಭೇಟಿ ಕೊಡುವಂತ ಕೆಲಸ ಆಗ್ತಿದೆ. ನಿಮ್ಮ ಹಳ್ಳಿಗೆ ಏನಾದರೂ ಬರುವಂತ ಕೆಲಸ ಆಗಿತ್ತಾ? ಆ ಸಂದರ್ಭದಲ್ಲಿ ಈ ಸಮಸ್ಯೆನ ಅವ್ರ ಗಮನಕ್ಕೆ ತರುವಂತ ಕೆಲಸ ಏನಾದರೂ ಮಾಡಿದ್ದ ನೀವು? ಅವ್ರು ಏನ್ ಹೇಳಿದ್ರು?
ಇಲ್ಲ, ಪ್ರದೀಪ್ ಈಶ್ವರ್ ಸಾಹೇಬರು ಶಾಸಕರಾದ ಮೇಲೆ ಅವ್ರ ಗಮನಕ್ಕೆ ತಂದಿದ್ವಿ. ಅವರು ಕೂಡ ಇದನ್ನ ಅಂಗರೇಕನಹಳ್ಳಿನ ಫಸ್ಟ್ ಲಿಸ್ಟಲ್ಲೇ ನಮ್ಗೆ ತಗೊಂಡು ಅದನ್ನ ಅಲ್ಲಿ ಶುದ್ಧ ನೀರಿನ ಘಟಕವನ್ನ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ರು. ಅವರು ಕೂಡ ಲಿಸ್ಟಲ್ಲಿ ಮಂಜೂರಾಗಿದೆ, ಇನ್ ಕೆಲವೇ ದಿನಗಳಲ್ಲಿ ಕಾಮಗಾರಿ ಸ್ಟಾರ್ಟ್ ಮಾಡೋಣ ಅಂತ ತಿಳಿಸಿದ್ರು. ಸೊ ಏನಾಯ್ತು, ನಮಗೆ ಈ ಒಂದು ಧರ್ಮಸ್ಥಳ ಸಂಘದವರು ನಮಗೆ ಮಾಡ್ಲಿಕ್ಕೆ ಮುಂದೆ ಬಂದಾಗ ಇನ್ನೂ ಅದು ಲೇಟ್ ಆಗಂಗಿದ್ರೆ ಇದನ್ನ ಯಾಕೆ ಬೇಗ ಮಾಡಬಾರ್ದು ಅಂತೇಳಿ ನಾವು ಇದನ್ನ ಬೇಗ ಮಾಡಿದೀವಿ. ಶಾಸಕರು ನಮ್ಮವರಿಗೆ ನಮ್ಮ ಗ್ರಾಮಕ್ಕೆ ಇನ್ನೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಕಾರ್ಯಕ್ರಮ ಹಾಕೊಂಡಿಲ್ಲ. ಹಾಕೊಂಡಿದ್ರೆ ಬಹಳ ಚೆನ್ನಾಗಿರ್ತಾ ಇತ್ತು. ಇನ್ನೂ ಹಾಕೊಂಡಿಲ್ಲ. ಬಂದಿದ್ರೆ ಅಷ್ಟೊತ್ತಿಗೆ ಮೋಸ್ಟ್ಲಿ ಅದನ್ನ ಮಾಡಿ ಬರ್ತಾ ಇದ್ರೇನೋ ಗೊತ್ತಿಲ್ಲ.
ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಕಾರ್ಯಕ್ಕೆ ಏನ್ ಹೇಳ್ತೀರಿ ಸರ್?
ಸರ್, ಆ ಕಾರ್ಯಕ್ಕೆ ಮೆಚ್ಚಲೇಬೇಕು. ಯಾಕಂದ್ರೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಬರೀ ಒಂದೇ ಕ್ಷೇತ್ರದಲ್ಲಿ ಅಂದ್ರೆ ಧಾರ್ಮಿಕ ಕ್ಷೇತ್ರದಲ್ಲೇ ಮಾತ್ರ ಇಲ್ಲ, ಇವತ್ತು ಎಲ್ಲ ರೀತಿಯಲ್ಲಿ ನಮ್ಮ ಜನಗಳ ಆರ್ಥಿಕ ಮಟ್ಟವನ್ನ ಸುಧಾರಿಸೋದ್ರಿಂದ ಹಿಡಿದು ಆರೋಗ್ಯ ಮಟ್ಟವನ್ನ ಕಾಪಾಡಲಿಕ್ಕೆ ಕೂಡ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಮುಂದೆ ಬಂದಿರತಕ್ಕಂಥದ್ದು ನೀವೆಲ್ಲ ನೋಡಿದ್ದೇವೆ. ನನಗೆ ಕೂಡ ಈ ಒಂದು ಕಾರ್ಯ ಅವರಲ್ಲಿ ಇರೋದು ಗೊತ್ತಿರಲಿಲ್ಲ. ನಾನು ಜಿಲ್ಲಾ ಗ್ರಾಮಾಭಿವೃದ್ಧಿ ಸಂಘದ ಸದಸ್ಯನಾಗಿದ್ದೇನೆ. ಆ ಸದಸ್ಯನಾದ ಮೇಲೆ ನನಗೆ ಗೊತ್ತಾಯ್ತು ಇಲ್ಲಿ ಇದರಲ್ಲಿ ಶುದ್ಧಗಂಗಾ ಒಂದು ಕಾರ್ಯ ಯೋಜನೆ ಇದೆ ಅಂತ ಹೇಳ್ಬಿಟ್ಟು.
ಯೋಜನೆ
ಆ ಗೊತ್ತಾಗಿದ ತಕ್ಷಣನೇ ನಾನು ಕಾರ್ಯರೂಪಕ್ಕೆ ಅವ್ರನ್ನ ಎಲ್ಲಾನು ಮನವಿ ಮಾಡಿದಾಗ, ನೀವು ಸಹಕಾರ ಕೊಡೋದಾದ್ರೆ ನಾವು ಖಂಡಿತ ಮಾಡ್ತೇವೆ ಅಂತ ಹೇಳಿದ್ರು. ಬರೀ 1-2 ತಿಂಗಳಲ್ಲಿ ನಾವು ಅದಕ್ಕೆ ಕೈ ಹಾಕಿದ್ದು, 2 ತಿಂಗಳೊಳಗಡೆ ನಾವು ಈ ಕಾರ್ಯವನ್ನು ಮುಗಿಸಿ ಜನಕ್ಕೆ ಶುದ್ಧ ಕುಡಿಯುವ ನೀರನ್ನು ಕೊಟ್ಟಿದ್ದೇವೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಗ್ರಾಮಾಭಿವೃದ್ಧಿ ಸಂಘ ಏನ್ ಮಾಡಿದ್ದಾರೆ ಅದು ಪ್ರತಿಯೊಂದು ಯೋಜನೆ ಕೂಡ ಪ್ರತಿಯೊಂದು ಜನಕ್ಕೆ ತಲುಪ್ತಾ ಇದೆ ಅಂತ ನಾನು ಭಾವಿಸ್ತೇನೆ ಸರ್.
ಎಷ್ಟು ರೂಪಾಯಿ ವೆಚ್ಚದಲ್ಲಿ ಸರ್ ಇದು? ನೀವು ಏನು ಫ್ರೀಯಾಗಿ ಕೊಡ್ತೀರಾ ಏನು?
ನೀರಿನ ಘಟಕ, ಈಗ ಶುದ್ಧ ನೀರಿನ ಘಟಕ ಓಪನ್ ಮಾಡಿದಿರಿ, ಅದಕ್ಕೇನಾದ್ರೂ ಹಣ ಇಂತಿಷ್ಟು ಅಂತ ಹೇಳ್ಬಿಟ್ಟು 5 ರೂಪಾಯಿ 2 ರೂಪಾಯಿ ಕೊಟ್ಟು ತಗೊಳ್ಳುವಂತ ಕೆಲಸನ ಏನೋ ಇದು ಫ್ರೀನಾ ಇಲ್ಲಾಂದ್ರೆ ಉಚಿತನ?
ಅದು ನೋಡಿ, ಈಗ ಅದು ಏನಾಗಿದೆ ಅಂದ್ರೆ ಟೋಟಲ್ ಯೂನಿಟ್ ಬಂದು ಗ್ರಾಮಾಭಿವೃದ್ಧಿ ಸಂಘದವರು ಕೊಡ್ತಾ ಇದ್ದಾರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದವರು. ಮಿಕ್ಕಿದ್ದ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದು ಬಿಲ್ಡಿಂಗ್ ಇರ್ಬೋದು, ಎಲ್ಲ ಇರ್ಬೋದು, ಕರೆಂಟ್ ವ್ಯವಸ್ಥೆಯಿಂದ ಹಿಡಿದು ನೀರು ವ್ಯವಸ್ಥೆಯಿಂದ ಹಿಡಿದು ನಾವು ಗ್ರಾಮ ಪಂಚಾಯತಿಯವ್ರು ಕೊಡಬೇಕು. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲಾ ತರದ ವ್ಯವಸ್ಥೆಯನ್ನ ಸಹಕಾರವನ್ನ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಭಿವೃದ್ಧಿ ಸಂಘಕ್ಕೆ ಕೊಟ್ಟಿದ್ದೇವೆ. ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಿ ಕೊಟ್ಮೇಲೆ ಅವ್ರ ಮಿಷಿನರಿ ತಂದು ಎಲ್ಲ ಕೂರಿಸಿ ಇವತ್ತು ಅದನ್ನ ಕ್ಲಿಯರ್ ಮಾಡಿದ್ದಾರೆ. ನಿರ್ವಹಣೆ ಕೂಡ ಅವ್ರದೇ ಇದೆ, ಯಾರು ಗ್ರಾಮಾಭಿವೃದ್ಧಿ ಸಂಘದ ನಿರ್ವಹಣೆ ಇದೆ, ಅವರು ಒಬ್ಬ ವ್ಯಕ್ತಿಯನ್ನ ನಿಯೋಜನೆ ಮಾಡ್ತಾರೆ. ಆಮೇಲೆ ಬಹಳ ಅತ್ಯುತ್ತಮವಾಗಿ ನಿರ್ವಹಣೆಯನ್ನ ಮಾಡ್ತಾರೆ. ನೀರು ಫಿಲ್ಟ್ರೇಷನ್ ಅಷ್ಟೇನೆ, ಶುದ್ಧೀಕರಿಸೋದು ಅಷ್ಟೇನೆ. ಬೇರೆ ಎಲ್ಲ ಘಟಕಗಳಿಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಎಕ್ಸ್ಟ್ರಾ ಯೂನಿಟ್ಸ್ ಇದೆ. ಹಂಗಾಗಿ ನೀರು ಕೂಡ ಬೇರೆ ಘಟಕಗಳಿಗಿಂತ ಬಹಳ ಶುದ್ಧವಾದ ನೀರನ್ನ ನಾವು ಇದರಿಂದ ನಿರೀಕ್ಷೆ ಮಾಡಿದ್ದೇವೆ. ನಾನು ಕುಡಿದು ಇದ್ದೇನೆ, ಅಲ್ಲಿ ಈಗ ಬಂದಿದ್ದಂತ ನೀರನ್ನ ಬಹಳ ಟೇಸ್ಟ್ ಕೂಡ ಚೆನ್ನಾಗಿದೆ.